ಕಟ್ಟಡ ನಿರ್ಮಾಣ ಮಾಡುವ ಸಾಮಗ್ರಿಗಳನ್ನು ಆದಷ್ಟು ಈಶಾನ್ಯದಲ್ಲಿ ಇಡಕ್ಕೆ ಹೋಗಬೇಡಿ, ನಾರ್ತ್ ಈಸ್ಟಲ್ಲಿ ಇಡಬಾರ್ದು. ಇದು ಆಗ್ನೇಯ ದಿಕ್ಕಿಗೆ ಮತ್ತು ವಾಯುಮೂಲೆಗೆ ಇಟ್ಟುಕೊಂಡಿರುತ್ತಾರೆ. ನೋಡಿ, ಇದಕ್ಕೆ ರಸ್ಮಟ್ಟ ಮತ್ತು ಮೂಲೆ ಮಟ್ಟವನ್ನು ಬಳಸಿ ಸರಿಯಾದ ಆಯಕ್ಕೆ ತಕ್ಕಂತೆ ದಾರವನ್ನು ಬಳಸಿ ಡಿಜಿಟಲ್ ಲೆವೆಲಲ್ಲಿ ಇಟ್ಟಿಗೆಯನ್ನು ಜೋಡಿಸಬೇಕಾಗುತ್ತದೆ. ಅದು ಆದಷ್ಟು ದಕ್ಷಿಣ ಮತ್ತು ಪಶ್ಚಿಮ ಸೇರುವಂಥ ನೈಋತ್ಯ ಭಾಗದಲ್ಲಿ, ಸೌತ್ ವೆಸ್ಟ್. ನೀವೆಲ್ಲರೂ ಹೇಳ್ತಿರಲ್ಲ ತಪ್ಪು ತಪ್ಪಾಗಿ ಕುಬೇರ ಮೂಲೆ, ಇದೇ ನೈಋತ್ಯ ಭಾಗ. ನೀವು ಇದನ್ನು ಕುಬೇರ ಅಂತ ತಪ್ಪಾಗಿ ಹೇಳ್ತೀರಾ, ಹೇಳಬಾರ್ದು. ಪಾದುಕೆ ವಿಚಾರವನ್ನು ಮಾಡ್ತಿದ್ವಿ. ಒಂದು ಫೌಂಡೇಶನ್, ಒಬ್ಬ ಮನುಷ್ಯನಿಗೆ ಸ್ಲಿಪ್ಪರ್ ಹೆಂಗೆ ನೆಸೆಸಿಟಿ ಇದೆ, ಅದೇ ಥರ ಬಿಲ್ಡಿಂಗ್ಗೆ ಸ್ಟ್ರೆಂತು ಮತ್ತು ಕೆಪಾಸಿಟಿ ಹೋಲ್ಡಿಂಗ್ಗೆ ಫೌಂಡೇಶನ್ ಅಷ್ಟೇ ಅವಶ್ಯಕತೆ ಇದೆ. ಇವರು ಭೂಮಿ ಮಟ್ಟಕ್ಕೆ ಪ್ಲಿಂತ್ ಹಾಕಿ ಇನ್ನೂ ಮೂರು ಕೋರ್ಸ್ ಮಾಡಿ ನಂತರ ಅದರ ಮೇಲೆ ಹೊಸ್ತಿಲನ್ನು ಇಡ್ತಾರೆ. ಹಾಗಾಗಿ ಇಟ್ಟಿಗೆಯನ್ನು ನೀವು ಲೆಂತಿಯಾಗಿ ಇಟ್ಕೊಂಡು ಇವರು ಬಂದಿರ್ತಾರೆ. ಫಸ್ಟು ನೈಋತ್ಯ ಭಾಗದ ಜೋಡಿಸಿದ್ದಾರೆ, ನಂತರ ನೈಋತ್ಯದಿಂದ ಆಗ್ನೇಯ, ಆಗ್ನೇಯದಿಂದ ವಾಯುವ್ಯ, ವಾಯುವ್ಯದಿಂದ ಈಶಾನ್ಯಕ್ಕೆ ಸಂಪೂರ್ಣವಾಗಿ ಲೆಕ್ಕಾಚಾರ ಮಾಡಿಕೊಂಡು ರಸಮಟ್ಟ ಮತ್ತು ಮೂಲೆ ಮಟ್ಟ ದಾರವನ್ನು ಲೆವೆಲ್ ಟ್ಯೂಬನ್ನು ಸಂಪೂರ್ಣವಾಗಿ ಚೆಕ್ ಮಾಡಿಸಿ ಇಟ್ಟಿಗೆಯನ್ನು ಜೋಡಿಸಲು ಯಶಸ್ವಿಯಾಗಿರ್ತಾರೆ.